ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಾ ಇದ್ದೀರಾ SAVI nenapu mahesh YouTube channel. Friends, ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅನ್ನೋದಾದರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ಕೊಂತ ಹೋಗೋಣ. ಜಿಯೋ ಸಿನಿಮಾ ಆಮೇಲೆ ಹಾಟ್ ಸ್ಟಾರ್ ಎರಡು ಸೇರಿಕೊಂಡು ಇವಾಗ ಜಿಯೋ ಹಾಟ್ ಸ್ಟಾರ್ ಆಗಿ ಕನ್ವರ್ಟ್ ಆಗಿದೆ. ಇದು ಮರ್ಜ್ ಆಗಿದ್ದಾವೆ. ಎರಡು ಆ್ಯಪ್ಗಳು ಒಂದಾಗಿ ಇವಾಗ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾವೆ. ಈ ಮೊದಲೆಲ್ಲ ಏನಿತ್ತು, ಜಿಯೋ ಸಿನಿಮಾ ಇತ್ತು, ಹಾಗೆ ಹಾಟ್ ಸ್ಟಾರ್ ಇತ್ತು. ಹಾಟ್ ಸ್ಟಾರಲ್ಲಿ ಕೆಲವೊಂದಿಷ್ಟು ಮ್ಯಾಚ್ಗಳು ಬರ್ತಾ ಇದ್ವು, ಅಲ್ಲಿ ಒಂದಿಷ್ಟು ಕೆಲವೊಂದಿಷ್ಟು ಸಿನಿಮಾಗಳು ನೋಡ್ತಾ ಇದ್ವಿ. ಜಿಯೋ ಸಿನಿಮಾಲ್ಲಿ ಏನೇನಿತ್ತು, ಬಿಗ್ ಬಾಸ್ ಬರ್ತಾ ಇದ್ವು, ಕಾಮಿಡೀಸು, ಮಜಾ ಟಾಕೀಸು, ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ, ಹೀಗೆ ಅನೇಕ ರೀತಿಯ ಒಂದಿಷ್ಟು ಮನೋರಂಜನಾತ್ಮಕವಾಗಿರ್ತಕ್ಕಂಥ ಒಂದಿಷ್ಟು ಕಾರ್ಯಕ್ರಮಗಳು ಬರ್ತಾ ಇದ್ವು. ಜನರೆಲ್ಲ ಸೇರ್ಕೊಂಡು ನೋಡ್ತಾ ಇದ್ರು ಫ್ರೀಯಾಗಿ. ಒಂದು ಸಬ್ಸ್ಕ್ರಿಪ್ಷನ್ ಅನ್ನೋ ಭೂತ ಆವಾಗ ಇದ್ದಿಲ್ಲ. ಫ್ರೀಯಾಗಿ ಇಂಟರ್ನೆಟ್ ಹಾಕೊಂಡು ಹಾಕ್ಸ್ಕೊಂಡ್ರೆ ಸಾಕು, ಇವೆಲ್ಲ ಒಂದು ಜಿಯೋ ಆ್ಯಪಲ್ಲಿ ಸಿಗ್ತಾ ಇದ್ದು. ಕಾಲಿದ್ದಾಗ ಕಾಲಿದ್ದಾಗ ಜನರು ನೋಡ್ತಾ ಇದ್ರು ಈ ಒಂದು ಆ್ಯಪಲ್ಲಿ ತಮ್ಮ ಒಂದು ಮನೋರಂಜನೆಗೋಸ್ಕರ. ಬಟ್ ಇವಾಗ ಆ ರೀತಿ ಇಲ್ಲ. ಇವೆರಡು ಸೇರ್ಕೊಂಡು ಇವಾಗ ಜನರ ಒಂದು ದುಡ್ಡನ್ನ ಲಪ್ಟಾಯಿಸಬೇಕು ಅಂತೇಳಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಈ ಎರಡು ಆ್ಯಪ್ಗಳು ಸೇರ್ಕೊಂಡು. ಸಬ್ಸ್ಕ್ರಿಪ್ಷನ್ ಅನ್ನೋ ಒಂದು ಭೂತ ಹಿಡಿದು ಬಿಟ್ಟಿದೆ ಇವರಿಗೆಲ್ಲರಿಗೂ. ಸಬ್ಸ್ಕ್ರಿಪ್ಷನ್ ಅಂತ ತಗೊಂಡು ಕಸಿ ಅವೆಲ್ಲ ನೋಡಬೇಕು ಅಂತೇಳಿ ಹಾಟ್ ಸ್ಟಾರ್ ಅಂತೇಳಿ ಒಂದು ಆ್ಯಪ್ ಬಂದಿದೆ. ಇದರೊಳಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ನಿಯಮವನ್ನು ಅಳವಡಿಸಿದ್ದಾರೆ. ಈ ಒಂದು ಸಬ್ಸ್ಕ್ರಿಪ್ಷನ್ ತಗೊಳ್ಳೋದ್ರಿಂದ ಜನರಿಗೆ ಆಗ್ತಕ್ಕಂಥ ಲಾಭವಾದರೆ ಏನು ಮತ್ತು ನಷ್ಟವಾದರೆ ಏನು? ಲಾಭ ಅಂತೂ ಏನೂ ಇಲ್ಲ, ಎಲ್ಲನೂ ನಷ್ಟನೇ ಇದ್ದಾವೆ. ಯಾವ್ಯಾವ ನಷ್ಟ ಅನ್ನೋದನ್ನು ಒಂದಾಗಿ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿ ಎಲ್ಲರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಇನ್ನೇ ತಡ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಜಿಯೋ ಹಾಟ್ ಸ್ಟಾರ್ ಒಂದು ಈ ಒಂದು ಸಬ್ಸ್ಕ್ರಿಪ್ಷನ್ ತಗೊಂಡು ಕಾಯಿಸಿ ಏನೇನೆಲ್ಲ ನಷ್ಟಗಳಾಗ್ತವೆ ಅನ್ನೋ ವಿಚಾರಕ್ಕೆ ಬರೋದಾದರೆ, ಮೊದಲನೇ ಬರ್ತಕ್ಕಂಥದ್ದು ಮನಿ, ದುಡ್ಡು ವೇಸ್ಟ್ ಆಗುತ್ತೆ ಒಂದನೇದ್ದು. ಎರಡನೇದು ಟೈಮ್ ವೇಸ್ಟ್ ಆಗುತ್ತೆ. ವೀಕೆಂಡು ಕೆಲವೊಂದಿಷ್ಟು ದಿನಗಳಲ್ಲಿ ತಮಗೆ ಯಾವಾಗ ಫ್ರೀ ಇರುತ್ತೋ ಆ ಒಂದು ಸಮಯದಲ್ಲಿ ಜನರು ಏನು ಮಾಡ್ತಾಯಿದ್ರು, ಜಿಯೋ ಸಿನಿಮಾ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಬರ್ತಕ್ಕಂಥ ಒಂದಿಷ್ಟು ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ರು. ಮಜಾ ಟಾಕೀಸ್ ಇರ್ಬೋದು, ಬಾಯ್ಸ್ ವರ್ಸಸ್ ಗರ್ಲ್ಸ್ ಇರ್ಬೋದು, ಆಮೇಲೆ ಗಿಚ್ಚಿ ಗಿಲಿಗಿಲಿ ಇರ್ಬೋದು, ಬಿಗ್ ಬಾಸ್ ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಮನೋರಂಜನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ರು. ಆವಾಗ ಬರ್ತಾ ಬರ್ತಾ ಏನಾಯಿತು ಅನ್ನೋದಾದರೆ, ಮೊದಲು ಫ್ರೀ ಇರ್ತಾ ಇತ್ತು. ಹೆಂಗೆ ಅನ್ನೋದಾದರೆ, ಶನಿವಾರ ಟೆಲಿಕಾಸ್ಟ್ ಆಗಿರ್ತಕ್ಕಂಥ ಆಗಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಏನಿದೆ, ಎಪಿಸೋಡ್ ಏನಿದೆ, ಅದು ಭಾನುವಾರ ಬೆಳಗ್ಗೆ ಅಥವಾ ಭಾನುವಾರ ರಾತ್ರಿ ಹನ್ನೆರಡು ಗಂಟೆ ಅನ್ನೋದ್ರಾಗೆ ಅಪ್ಲೋಡ್ ಆಗಿಬಿಟ್ಟಿರೋದು ಊಟಲ್ಲಿ. ಆಮೇಲೆ ಇದು ಜಿಯೋ ಸಿನಿಮಾ ಆ್ಯಪಲ್ಲಿ ಮೊದಲೆಲ್ಲ ಊಟಲ್ಲಿ ಬರ್ತಾಯಿತ್ತು, ಈ ಜಿಯೋ ಸಿನಿಮಾ ಆ್ಯಪಲ್ಲಿ ಅಪ್ಲೋಡ್ ಆಗಿಬಿಡ್ತಿತ್ತು. ಅಂತಂದರೆ ಶನಿವಾರ ಒಂದು ಟೆಲಿಕಾಸ್ಟ್ ಆಗಿ ಒಂದು ಶೂಟ್ ಆಗಿರ್ತಕ್ಕಂಥ ಒಂದು ಎಪಿಸೋಡ್, ಟೆಲಿಕಾಸ್ಟ್ ಆಗಿರ್ತಕ್ಕಂಥ ಒಂದು ಎಪಿಸೋಡ್ ಲೈವಲ್ಲಿ ಆ ಒಂದು ಎಪಿಸೋಡು ಊಟಲ್ಲಿ ಆಯಿತು, ಜಿಯೋ ಸಿನಿಮಾಲ್ಲಿ ಆಯಿತು. ರಾತ್ರಿ ಹನ್ನೆರಡು ಗಂಟೆಗೆ ಅಪ್ಲೋಡ್ ಆದ ತಕ್ಷಣ ಮುಂಜಾನೆ ಅದು ಭಾನುವಾರ ದಿನ ಶನಿವಾರ ದಿನ ಏನಾಗಿದ್ದು ಅದನ್ನ ನೋಡ್ಬೋದಾಗಿತ್ತು. ಬಟ್ ಬರ್ತಾ ಬರ್ತಾ ಏನು ಮಾಡಿದ್ರು, ಸಬ್ಸ್ಕ್ರಿಪ್ಷನ್ ಅನ್ನೋ ಒಂದು ಬೂತನ್ನು ತಂದ್ಕೊಂಡ್ರು ಅವರು ಜಿಯೋ ಸಿನಿಮಾದವರು. ಇದರಿಂದ ಏನಾಗುತ್ತೆ, ಶನಿವಾರ ಶೂಟ್ ಮಾಡಿರ್ತಕ್ಕಂಥ ಒಂದು ಎಪಿಸೋಡ್ ಏನಿದೆ ಅದು ಸೋಮವಾರ ಟೆಲಿಕಾಸ್ಟ್ ಆಗುತ್ತೆ. ಅಂದರೆ ಈ ಒಂದು ಆ್ಯಪಲ್ಲಿ ಬರ್ತೈತಿ.
ಸೋಮವಾರ. ಅಂತಂದರೆ ರವಿವಾರ ಒಂದು ಸೂಟ್ ಆಗಿರ್ತಕ್ಕಂಥ ಎಪಿಸೋಡ್ ಏನಿದೆ ಅದು ಮಂಗಳವಾರ ಬರ್ತೈತಿ. ಅಂದರೆ ಎರಡು ದಿನ ಗ್ಯಾಪ್ಗಳ ನಂತರ ಸಬ್ಸ್ಕ್ರಿಪ್ಷನ್ ತಗೊಂಡಪ್ಪ ಅಂದರೆ ಮಾತ್ರ ಆವತ್ತಿನ ದಿನ ಮಾತ್ರ ಆ ಒಂದು ನೋಡೋಕ್ಕೆ ಸಿಗ್ತೈತೆ ನಿಮಗೆ. ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ಲ ಅಂತ ಅನ್ನೋದಾದರೆ ಎರಡು ದಿನ ವೇಟ್ ಮಾಡಬೇಕಾಗತ್ತೆ ಈ ಒಂದು ಎಪಿಸೋಡ್ಗಳನ್ನ ನೋಡ್ಬೇಕನ್ನೋದಾದರೆ. ಸೊ ಹೆಂಗಿರ್ಬೇಕನ್ನಪ್ಪ ಅಂದರೆ ಏನು ಮಾಡಿದರು, ಇದರಲ್ಲಿ ಏನೋ ಸಿಗ್ತೈತಿ ದುಡ್ಡು ಅಂತೇಳಿ ತಿಳ್ಕೊಂಡು ಏನು ಮಾಡಿದರು, ಇವಾಗ ಏನು ಮಾಡಿದ್ದಾರೆ, ಜಿಯೋ ಸಿನಿಮಾ ಆ್ಯಪ್ನವರು ಮತ್ತು ಹಾಟ್ಸ್ಟಾರ್ ಆ್ಯಪ್ನವರು ಇಬ್ಬರು ಸೇರಿಕೊಂಡು ಮರ್ಜಾಗಿ ಸೇರಿಕೊಂಡು ಇವಾಗ ಒಣ ಎಲ್ತನಕ್ಕೆ ರೆಡಿ ಆಗವ್ರೆ. ಹೇಗೆ ಅಂತ ಕೇಳ್ತೀರಾ? ಈ ಪ್ರತಿಯೊಂದು ಎಪಿಸೋಡ್ ನೋಡಬೇಕು ಅಂತಂದ್ರೂ ಹಳೇದಾಯ್ತು ಹೊಸದಾಯ್ತು, ನಾಟಕರ ಇರಲಿ, ಸಿನಿಮಾರ ಇರಲಿ, ಮಜಾ ಟ್ಯಾಕೀಸರ್ ಇರಲಿ, ಯಾವುದೇ ಇರಲಿ, ಯಾವ್ದಾರ ಇರಲಿ, ಹಳೇದರ ಇರಲಿ ಹೊಸ ಥರ ಇರಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಎಪಿಸೋಡ್ ಏನಾದ್ರು ಇದ್ನಪ್ಪ ಅಂತಂದರೆ ಅದನ್ನ ಇವಾಗ ಸಬ್ಸ್ಕ್ರಿಪ್ಷನ್ ತಗೊಂಡು ಗಸಿ ನೋಡಬೇಕಾಗತ್ತೆ. ಮೊದಲೆಲ್ಲ ಬಿಗ್ ಬಾಸ್ ಇವೆಲ್ಲ ನೋಡ್ತಾ ಇದ್ವಿ, ನಾಲ್ಕನೇ ಸೀಸನ್ನು ಐದನೇ ಸೀಸನ್ನು ಅಂತೇಳಿ ಎಪಿಸೋಡ್ಗಳನ್ನ ನೋಡ್ತಾ ಇದ್ವಿ. ಬಟ್ ಇವಾಗ ಹಂಗೆ ಇಲ್ಲ, ಸಬ್ಸ್ಕ್ರಿಪ್ಷನ್ ತಗೋಬೇಕು, ಹಳೆಯವಾಯಿತು ಒಳೆ ಹೊಸವಾಯಿತು ಅವನ್ನೆಲ್ಲ ನೋಡ್ಕೊಂಡು ಕುಂದಿರ್ಬೇಕಂತ ಇವಾಗ. ಇದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ. ಇವು ಹೋಗ್ಲಿ, ಕ್ರಿಕೆಟ್ ಆದ್ರೂ ನೋಡೋಣ ಅಂತಂದ್ರೆ ಕ್ರಿಕೆಟ್ ಆದ್ರೂ ಸಿಗ್ತೈತೆ ಫ್ರೀಯಾಗಿ ಅನ್ನೋದಾದರೆ ಹ್ಞೂ ಹ್ಞೂ ಅದಕ್ಕೂ ಇಲ್ಲ, ಅಲ್ಲೂ ಕಲ್ಲೋಗದವ್ರೆ, ಅಲ್ಲೂ ಬಕ ಪಕ್ಷಿಗಳಂತೆ ಒಣ ಎಲ್ ತನಕ ಕಾಯ್ಕೊಂಡು ಕುಂತ್ಕೊಂಡವ್ರು ಅವ್ರನ್ನ ಸಹಿತ ಜಿಯೋ ಸಿನಿಮಾದವರು, ಹಾಟ್ ಸ್ಟಾರ್ನವರು. ಈ ಪ್ಲ್ಯಾನ್ಗಳನ್ನು ಯಾರು ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ಯಾರು ನೋಡ್ತಾರೆ ಅನ್ನೋ ವಿಚಾರಕ್ಕೆ ಬರೋದಾದರೆ ಮೊದಲದೇ ಬರ್ತಕ್ಕಂಥದ್ದು ಶ್ರೀಮಂತರು, ಆಮೇಲೆ ಬರ್ತಕ್ಕಂಥವ್ರು ಬಡವರು, ಆಮೇಲೆ ಬರ್ತಕ್ಕಂಥವ್ರು ಮಧ್ಯಮ ಕುಟುಂಬ ವರ್ಗದವರು. ಈ ಮೂರು ಜನಾಂಗದವರು ಯಾರು ಜಾಸ್ತಿ ನೋಡ್ತಾರೆ ಅನ್ನೋ ವಿಚಾರಕ್ಕೆ ಬರೋದಾದ್ರೆ ಮೊದಲದೇ ಬರ್ತಕ್ಕಂಥದ್ದು ಶ್ರೀಮಂತರು. ಇವ್ರಿಗೆ ತೊಳ್ಕೊಳ್ಳೋಕ್ಕೂ ಪುರ್ಸೊತ್ತಿರಂಗಿಲ್ಲ. ಅಂಥದ್ರಲ್ಲಿ ಈ ಸಬ್ಸ್ಕ್ರಿಪ್ಷನ್ ಒಂದು ಪ್ಲ್ಯಾನ್ಗಳನ್ನು ಆ್ಯಕ್ಟಿವೇಟ್ ಮಾಡಿ ಕಾಲಾಡ ಮಾಡೋಕ್ಕೂ ಅವರಿಂದ ಸಾಧ್ಯನಾ? ನೋ ವೇ, ಚಾನ್ಸೇ ಇಲ್ಲ. ಇನ್ನು ಬಡವರು ವಿಚಾರಕ್ಕೆ ಬರೋದನ್ನಪ್ಪ ಅಂತಂದರೆ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಈ ವ್ಯಕ್ತಿ ಈ ಪ್ಲ್ಯಾನ್ಗಳ ಬಗ್ಗೆ ವಿಚಾರ ಸಹ ಮಾಡೋದಿಲ್ಲ. ಕನಸು ಮನಸ್ಸಲ್ಲೂ ಸಹ ಈ ಪ್ಲ್ಯಾನ್ಗಳನ್ನ ಆ್ಯಕ್ಟಿವೇಟ್ ಮಾಡಬೇಕು ಅಂತ ವಿಚಾರನೂ ಮಾಡೋದಿಲ್ಲ. ಇನ್ನು ಮಧ್ಯಮ ವರ್ಗದ ಕುಟುಂಬದವರ ವಿಚಾರಕ್ಕೆ ಬರೋದಾದರೆ ಇವು ಮೇನ್ ಟಾರ್ಗೆಟ್ ಆಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಈ ಒಂದು ಹಾಟ್ಸ್ಟಾರ್ನವರು. ಆ ಕುಟುಂಬದ ಸದಸ್ಯನ ಮೊಬೈಲ್ಗೆ ತಿಂಗಳಿಗೆ ಮುನ್ನೂರೈವತ್ತರಿಂದ ನಾಲ್ಕುನೂರು ರೂಪಾಯಿವರೆಗಿನ ಮೊಬೈಲ್ ರೀಚಾರ್ಜ್ ಮಾಡಿಸಿ ಮತ್ತೆ ಅದರೊಳಗಿನ ಈ ಒಂದು ಜಿಯೋ ಆ್ಯಪಲ್ಲಿ ಹಾಟ್ಸ್ಟಾರಲ್ಲಿ ಸಬ್ಸ್ಕ್ರಿಪ್ಷನ್ ತಗೋಬೇಕು ಅನ್ನೋ ವಿಚಾರಕ್ಕೆ ಬ ಮಾಡ್ತಾನೆ ಅಂತಂದರೆ ಮಾಡ್ತಾನೆ ಅನ್ನೋದಾದರೆ ಇದು ಎಷ್ಟರ ಮಟ್ಟಿಗೆ ಸರಿ? ಯಾಕೋ ಸರಿ ಕಾಣಿಸ್ತಾ ಇಲ್ಲ. ಏನ್ರಿ ಗೊತ್ತು ನಿಮಗೆ ಈ ಮಧ್ಯಮ ವರ್ಗದ ಕುಟುಂಬದವರ ಒಂದು ಮನಸ್ಥಿತಿ ಪರಿಸ್ಥಿತಿ ನಿಮಗೆ ಟಿ ವಿ ನೋಡುವಾಗ ಹೆಂಗಿರ್ತೈತೆ ಅವ್ರ ಪರಿಸ್ಥಿತಿ ಅನ್ನೋದನ್ನು ಇವಾಗ ಹೇಳ್ತೀನಿ ಕೇಳಿ. ಒಂದು ಕುಟುಂಬಕ್ಕೆ ಒಂದು ಟಿ ವಿ ಇದೆ ಅಂದ್ಕೊಳ್ಳಿ. ಆ ಒಂದು ಟಿ ವಿಯಲ್ಲಿ ಒಂದು ಐದಾರು ಜನ ಇರ್ತಾರೆ. ಒಂದು ಕುಟುಂಬದ ಅಂತಂದರೆ ಒಂದು ಏಳು ಎಂಟು ಜನ ಇರ್ತಾರೆ. ಅಪ್ಪಂಗೆ ನ್ಯೂಸ್ ನೋಡಬೇಕು ಅನ್ನೋ ಒಂದು ಹಂಬಲ, ಅಮ್ಮಂಗೆ ಭಕ್ತಿ ಗೀತೆಗಳನ್ನು ಕೇಳಬೇಕು, ಭಕ್ತಿ ಚಲನಚಿತ್ರಗಳನ್ನು ನೋಡಬೇಕು ಅನ್ನೋ ಒಂದು ಹಂಬಲ, ಇನ್ನು ಅಣ್ಣನ ವಿಚಾರಕ್ಕೆ ಬಂದಪ್ಪ ಅಂತಂದರೆ ಸಿನಿಮಾಗಳನ್ನು, ಹೊಸ ಹೊಸ ಮೂವಿಗಳನ್ನು ನೋಡಬೇಕು ಅನ್ನೋ ಒಂದು ಚಟ ಇರ್ತೈತಿ. ಇನ್ನು ಅತ್ತಿಗೆ ವಿಚಾರಕ್ಕೆ ಬಂದಪ್ಪ ಅಂತಂದರೆ ಧಾರಾವಾಹಿ, ಸಣ್ಣ ಪುಟ್ಟ ಸಣ್ಣ ಮಕ್ಕಳು ಯಾವ ಇದ್ನಪ್ಪ ಅಂದ್ರೆ ಮನೆಯಲ್ಲಿ ಅವರಿಗೆ ಬೇಕಿರ್ತಕ್ಕಂಥದಷ್ಟು ಯಾವುದಾದ್ರೂ ಸಣ್ಣ ಒಂದು ಕತೆ ಕಾರ್ಯಕ್ರಮನೋ ಅಥವಾ ಚಿಂಟು ಕಾರ್ಯಕ್ರಮನೋ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಮಕ್ಕಳ ಕಾರ್ಯಕ್ರಮಗಳನ್ನು ಅವ್ರು ನೋಡೋಕ್ಕೆ ಬಯಸ್ತಾ ಇರ್ತಾರೆ. ಇದ್ರ ಮಧ್ಯೆ ನಮ್ಮದೊಂದು ಕ್ರಿಕೆಟ್ ಪ್ರೇಮ. ಅಪ್ಪ ಅವರು ಟಿ ವಿ ನೋಡೋ ನೋಡ್ಕೊಂತ ಕುಂತ್ಕೊಂತ ಸಡನ್ಲಿ ಚಾನಲ್ ಚೇಂಜ್ ಮಾಡಿ ಕ್ರಿಕೆಟ್ ಏನಾದ್ರು ಹಚ್ಚಿದ್ರು ಅಂತ ಇಟ್ಕೊಳ್ಳಿ, ಚಪ್ಪಲ್ಲ ಹರಿತಾವ. ಇನ್ನು ಅಮ್ಮನ ವಿಚಾರಕ್ಕೆ ಬಂದಪ್ಪ ಅಂತಂದರೆ ಅಮ್ಮ ಏನಾದರೂ ಭಕ್ತಿಗೀತೆಗಳು, ಭಕ್ತಿ ಕಾರ್ಯಕ್ರಮಗಳು, ಒಂದಿಷ್ಟು ಕಾರ್ಯಕ್ರಮಗಳು ನೋಡ್ತಾ ಇರಬೇಕಾದ್ರೆ ಸಡನ್ಲಿ ನಾವು ಏನಾದರೂ ಕ್ರಿಕೆಟ್ ಹಚ್ಚಿದೀವಿ ಅಂತ ಇಟ್ಕೊಳ್ಳಿ, ಕಸುವರಿಗೇನೋ ಬರ್ತೈತೆ ಕೈಗೆ. ಇನ್ನು ಅಣ್ಣನ ವಿಚಾರಕ್ಕೆ ಬಂದಪ್ಪ ಅಂದ್ರೆ ನೋ, ಅಲ್ಲಿ ಮಾತ್ರ ನೋ ಅವಾಜ್, ನೋ ಸೌಂಡ್. ಇನ್ನು ಅತ್ತಿಗೆ ವಿಚಾರಕ್ಕೆ ಬರೋದಾದ್ರಪ್ಪ ಅಂತಂದರೆ ಲಟ್ಟಣಿಗೆನೋ ಬರ್ತೈತಿ, ಇಲ್ಲ ಊಟನ ಸಿಗೋದಿಲ್ಲ ಅವತ್ತಿನ ದಿನ. ಇನ್ನು ಸಣ್ಣ ಮಕ್ಕಳ ವಿಚಾರಕ್ಕೆ ಬಂದಪ್ಪ ಅಂದರೆ ಅವನೇನು ನೋಡ್ತೀಯ ತಗ ಅಂತ ಸ್ವಲ್ಪ ಗದರಿಸಿ ಪದರಿಸಿ ಏನಾದ್ರು ಟಿ ವಿ ಗಿವಿ ಕ್ರಿಕೆಟ್ ಕ್ರಿಕೆಟ್ ನೋಡೋಕತ್ತಿದ್ದು ಅಂತ ಇಟ್ಕೋ, ಗೊಳೋ ಅಂತ ಅಳಕತ್ತಿ ಬಿಡ್ತಾರೆ. ಇದರಿಂದ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಇಬ್ಬರು ಎಲ್ಲರೂ ಸೇರಿಕೊಂಡು ಒಮ್ಮೆಲೆ ನನ್ನ ನಮ್ಮ ಮೇಲೆ ಮುತ್ತಿಗೆ ಹಾಕ್ತಾರೆ. ಇದು ಅಂತೂ ಪಕ್ಕ ಕನ್ಫರ್ಮ್ ಫಿಕ್ಸ್. ಒಂದು ಕುಟುಂಬದವರಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದೇ ಒಂದು ಟಿ ವಿ ತಪ್ಪಂತಂದರೆ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಪ್ರಾಬ್ಲಮ್ಗಳು ಶುರುವಾಗ್ತಾ ಇರ್ತವೆ. ಕುಟುಂಬದವರಲ್ಲಿ ಯಾರಾದರೂ ಕ್ರಿಕೆಟ್ ಪ್ರೇಮಿಗಳು ಇದ್ನಪ್ಪ ಅಂತಂದರೆ ಏನೂ ತೊಂದರೆ ಇಲ್ಲ. ಕುಟುಂಬದವರಿಗೆ ಯಾರಿಗೂ ಕ್ರಿಕೆಟ್ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ, ಒಲವು ಇಲ್ಲ ಅನ್ನೋದಾದರೆ ಇಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕೆಲವೊಂದು ಮ್ಯಾಚ್ಗಳು ಹತ್ತರಿಂದ ಹನ್ನೆರಡು ಗಂಟೆ ತನಕ ನಡೀತಾ ಇರ್ತವೆ. ಅಲ್ಲಿ ಸೌಂಡ್ ಮ್ಯೂಟ್ ಮಾಡಿ ಕೇಸಿ ನೋಡಬೇಕಾಗತ್ತೆ. ಸೌಂಡ್ ಮ್ಯೂಟ್ ಮಾಡಿ ನೋಡಿದ್ನಪ್ಪ ಅಂದರೆ ಅಷ್ಟಾಗಿ ಕಿಕ್ ಬರೋಂಗಿಲ್ಲ, ಮಜಾ ಬರೋಂಗಿಲ್ಲ. ಕಿರ್ಚಾಡಬೇಕು, ಅದರಾಡಬೇಕು, ಕುಣಿದಾಡಬೇಕು, ಅಯ್ಯೋ ಏನೇನೋ ಭಾವನೆಗಳು ವ್ಯಕ್ತವಾಗ್ತವೆ. ಕೆಲವೊಂದು ಆರ್ ಸಿ ಬಿ ಮ್ಯಾಚ್ಗಳಂತೂ ತುದಿಗಾಲಲ್ಲಿ ನಿಂತು ನೋಡಬೇಕಾಗತ್ತೆ. ಬಾಯಿಗೆ ಬರ್ಸ್ತಿರ್ತಾರೆ ಒಂದೊಂದು ಸತಿ ಮ್ಯಾಚ್ಗಳನ್ನು, ಏನಾಗುತ್ತೋ ಏನಿಲ್ಲೋ, ಏನಾಗುತ್ತೋ ಏನಿಲ್ಲೋ ಅಂತೇಳಿ ಕುತೂಹಲದಿಂದ ನೋಡ್ತಾ ಇರ್ತೀವಿ. ಅಂಥ ಮ್ಯಾಚ್ನಾಗ ಟೇಬಲ್ ಕೊಡ್ತೀವಿ, ಗಂಗಾಳ ಹೊಡಿತೀವಿ, ಏನೇನೋ ಮಾಡ್ತಿರ್ತೀವಿ. ಅಂಥ ಟೈಮ್ನಾಗ ಏನಾದ್ರು ನಮ್ಮ ಅಪ್ಪ ನಮ್ಮ ಅವ್ವ ಏನಾರ ಎದ್ದು ಪಟ್ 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 ಬಿಗದ್ರೆ ಏನು ಮಾಡ್ತೀವಿ? ಬ್ಯಾಡಪ್ಪ ಮರ, ಸುಮ್ಮನೆ ನಮ್ಮ ಪಾಡಿ ನಾವು ಟಿ ವಿ ಮೊಬೈಲ್ನಾಗಾರ ನೋಡೋಣ ಅಂತಪ್ಪ ಅಂದ್ರೆ ಇವ್ರು ಬಗಣಿಗೆ ಊಟ ಇಟ್ಟಾರ. ಈ ಹಾಟ್ಸ್ಟಾರ್ನವರು ಜಿಯೋ ಸಿನಿಮಾದವ್ರು ಇಬ್ಬರು ಸೇರ್ಕೊಂಡು ಬಗಣಿಗೆ ಊಟ ಇಟ್ಟಾರ. ಇವಾಗ ಏನು ಮಾಡ್ದಪ್ಪ, ಇವಾಗ ಒಳ್ಳೆ ಚಿಂತೆ ಇತ್ಬಿಡೈತಿ ನನಗೆ. ಇವಾಗ ಮುಂದೆ ಇನ್ನ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಅದಾವ, I P L ಅದಾವ, ಬಿಗ್ ಬಾಸ್ ಹನ್ನೆರಡು ಬರ್ತೈತಿ, ಅದನ್ನ ಹೆಂಗೆ ನೋಡೋದು? ಇದ್ರ ಬಗ್ಗೆ ಭಾಳ ಚಿಂತೆ ಮಾಡಾಕತ್ಬಿಟ್ಟಿನಿ. ಏನು ಮಾಡ್ಬೇಕು ಅಂತ ತಲೆ ಕೆಟ್ಟ ಜೀರಿಗೆ ಹರಿದೋಗ್ಬಿಟ್ಟೈತಿ. ಇನ್ಮೇಲೆ ನನ್ನ ಮುಂದಿನ ದಾರಿಗಳು ಈ ರೀತಿಯಾಗಿದ್ದಾವೆ. ಒಂದನೇದ್ದು ಬೇರೆ ಟಿ ವಿ ತಗೋಬೇಕು, ಆದ್ರೆ ರೊಕ್ಕ ಇಲ್ಲ. ಜಿಯೋ ಸಿನಿಮಾ ಹಾಗೂ ಹಾಟ್ಸ್ಟಾರ್ನ ಈ ಒಂದು ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡ್ತಾ ಮಾಡಬೇಕು, ಬೇರೆ ದಾರಿನೇ ಇಲ್ಲ. Cricket, Bigg Boss, I P L ಇನ್ನಿತರ ಒಂದಿಷ್ಟು ಕಾರ್ಯಕ್ರಮಗಳನ್ನು ನೋಡೋದು ಬಿಡಬೇಕು. ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ರೀಲ್ಸ್ಗಳನ್ನು ನೋಡೋದನ್ನ ಜಾಸ್ತಿ ಮಾಡಬೇಕು. ಹಾಗೆಯೇ ಸಿನಿಮಾ ನೋಡಬೇಕು ಅನ್ನೋದಾದರೆ ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ಒಂದಿಷ್ಟು ಫಿಲಮ್ಸ್ಗಳನ್ನು ವಿವರಿಸ್ತಾ ಇದ್ದಾರೆ, ವಿಮರ್ಶೆ ಮಾಡ್ತಾ ಇದ್ದಾರೆ. ಕಣ್ಣಲ್ಲಿ ಕತೆ ನಡೀತಾ ಇದೆ ಏನೋ ಅನ್ನೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಚಾನಲ್ಗಳು ಸಜೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದ್ನಪ್ಪ ಅಂದರೆ ನೀವು ನೋಡಿ.
ಈ ಒಂದು ನಿಯಮ ಮಾಡೋದ್ರಿಂದ ಅವರಿಗೆ ಏನು ಲಾಭವಾಗುತ್ತೋ ಅಥವಾ ನಷ್ಟವಾಗುತ್ತೋ ಅನ್ನೋ ವಿಚಾರಕ್ಕೆ ಬರೋದಾದ್ರೆ, ಈ ರೀತಿ ಮಾಡೋದ್ರಿಂದ ತುಂಬಾ ನಷ್ಟ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ ಆಗುತ್ತೆ. ಯಾವ ರೀತಿ ಅನ್ನೋದಾದ್ರೆ, ಪ್ರತಿಯೊಬ್ಬರ ಕೈಯಲ್ಲಿ ಒಂದು ಮೊಬೈಲ್ ಇದ್ದೇ ಇರ್ತೈತಿ, ನೆಟ್ ಅಂತ ಇದ್ದೇ ಇರ್ತೈತಿ ಕಂಪಲ್ಸರಿಯಾಗಿ. ತಮ್ಮ ಒಂದು ಬಿಡುವಿನ ಸಮಯದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಮನೋರಂಜನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನಾಯ್ತು, ಕ್ರಿಕೆಟ್ ಆಯ್ತು, ತಮಗೆ ಬೇಕಾಗಿರ್ತಕ್ಕಂಥ ಒಂದಿಷ್ಟು ವಿಡಿಯೋಸ್ಗಳನ್ನು ನೋಡ್ತಾ ಇರ್ತಾರೆ. ಇದರಿಂದ ನಿಮಗೆ ಏನು ಪ್ರಯೋಜನ ಅನ್ನೋದಾದ್ರೆ, ಅಡ್ವರ್ಟೈಸ್ಮೆಂಟ್ಗಳು ಬರ್ತವೆ. ಆ ಒಂದು ಸಾರ್ವಜನಿಕರು ಏನ್ ಮಾಡ್ತಾರೆ, ತಮಗೆ ಬೇಕಾಗಿರ್ತಕ್ಕಂಥ ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ವಸ್ತುಗಳಿಗೆ ತನಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಮಾರ್ಕೆಟಲ್ಲಿ ಖರೀದಿ ಮಾಡಲು ಪ್ರಯತ್ನಿಸುತ್ತಾನೆ. ಸಬ್ಸ್ಕ್ರಿಪ್ಷನ್ ತಗೊಂಡ್ ಕಾಶಿ ನಾನು ಅಡ್ವರ್ಟೈಸ್ಮೆಂಟ್ ನೋಡ್ತೀನಿ ಅಥವಾ ಈ ಒಂದು ಮನೋರಂಜನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೋಡ್ತೀನಿ ಅಂತ ಯಾರಾದರೂ ಯೋಚನೆ ಮಾಡ್ತಾರಾ? ನೋ ವೇ, ಚಾನ್ಸೇ ಇಲ್ಲ. ಯಾರು ದುಡ್ಡನ್ನ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ದುಡ್ಡನ್ನ ಹೇಗೆ ಸೇವ್ ಮಾಡಬೇಕು ಅನ್ನೋ ವಿಚಾರ ಮಾಡ್ತಾನೆ ಒಬ್ಬ ಮನುಷ್ಯ. ಇದರಿಂದ ನೀವೇನು ಸಾಧನೆ ಮಾಡ್ತೀರಿ ಅಂತ ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಜನರು, ಸಾರ್ವಜನಿಕರು ನಿಮ್ಮ ಒಂದು ಪ್ರೋಗ್ರಾಮ್ನ, ನಿಮ್ಮ ಒಂದು ವಿಡಿಯೋಗಳನ್ನ, ನಿಮ್ಮ ಒಂದು ಕಾರ್ಯಕ್ರಮಗಳನ್ನ, ನಿಮ್ಮ ಒಂದು ಎಪಿಸೋಡ್ಗಳನ್ನ ನೋಡಿದ್ರೆ ತಾನೇ ನಿಮಗೆ ಲಾಭ ಆಗೋದು. ಹಾ ಮುಚ್ಚಿಟ್ಟನ್ ಕಾಸು ಗಂಟು ಹಾಕಿ, ಗಂಟು ಕಟ್ಟಿ ಬೀಗ ಹಾಕಿ, ಹಾ ಇಲ್ಲದ ನೋಡ್ರಿ ರೊಕ್ಕ ಕೊಟ್ಟು ನೋಡ್ರಿ ಅಂತಂತಂದ್ರೆ ಯಾರು ನೋಡ್ತಾರೆ? ಯಾರು ನಿಮ್ಮ ಕಡೆ ಒಲವು ತೋರಿಸ್ತಾರೆ? ಹಿಂಗೆ ಮುಚ್ಕೊಂಡು ಕುಂತ್ಕೊಂಡ್ಯಪ್ಪ ಅಂತಂದ್ರ ನೀವು ಅಭಿವೃದ್ಧಿ ಆಗೋದು ಹೇಗೆ ಅಂತ ನನ್ನ ಒಂದು ಅನಿಸಿಕೆ. ಇದರಿಂದ ಯಾರು ನೋಡ್ತಾರೆ ಅನ್ನೋ ವಿಚಾರಕ್ಕೆ ಬರೋದಾದ್ರೆ, ನಿಮ್ಮ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಅದಕ್ಕೆ ಸಬ್ಸ್ಕ್ರಿಪ್ಷನ್ ಕೊಟ್ಟು ರೊಕ್ಕ ಹಾಕಿ ಅದು ನೋಡ್ತಿರ್ತಾರಲ್ಲ, ಅವ್ರು ಮಾತ್ರ ನಿಮ್ಮ ಒಂದು ಚಾನಲ್ಗಳನ್ನು ನೋಡೋಕ್ಕೆ ಸಾಧ್ಯ. ಇನ್ನು ಮಿಕ್ಕಿದವರು ಎಲ್ಲರೂ ಯಾರೆಲ್ಲರೂ ಇದ್ದಾರೋ ಅವರೆಲ್ಲರೂ ನಿಮ್ಮ ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡ್ತಾರೆ ಪಕ್ಕ, ಇದಂತೂ ಕನ್ಫರ್ಮು. ಇನ್ನೊಂದು, ಈ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಈ ಒಂದು ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರಿಪ್ಷನ್ ಏನು ತಗೊಂಡಿರ್ತಾರಲ್ಲ, ಒಂದು ಬಟನ್ ಒತ್ತಿರ್ತಾರಲ್ಲ, ಇವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೇನಪ್ಪ ಅಂತಂದರೆ, ನೀವೇನು ಒಂದು ಆ ಒಂದು ಬಟನ್ ಒತ್ತಿ ಅದನ್ನ ಸಬ್ಸ್ಕ್ರೈಬ್ ಆಗಿರ್ತೀರಲ್ಲ, ಆ ಒಂದು ತಿಂಗಳು ಮಾತ್ರ ಕಂಟಿನ್ಯೂ ಆಗ್ತಾ ಇರ್ತೈತಿ. ನಿಮ್ಮ ಒಪ್ಪಿಗೆ ಇಲ್ಲದೇ ಆ ಒಂದು ಸಬ್ಸ್ಕ್ರಿಪ್ಷನ್ ಏನಿದೆ ಅದು ಮುಂದಿನ ತಿಂಗಳಿಗೆ ಸಹಿತ ಕಂಟಿನ್ಯೂ ಆಗೋ ಸಂಭವ ಜಾಸ್ತಿ ಇರ್ತೈತಿ. ನಿಮ್ಮ ಒಪ್ಪಿಗೆ ಇಲ್ಲದೇನು ಸಹಿತ ನಿಮ್ಮ ಅಕೌಂಟಿಂದ ನಿಮ್ಮ ಒಂದು ಅಕೌಂಟಿಂದ ದುಡ್ಡನ್ನ ಕಟ್ ಆಗ್ತಾ ಇರ್ತೈತಿ ಪ್ರತಿ ತಿಂಗಳು. ಇದನ್ನ ಸ್ವಲ್ಪ ನೀವು ಮನದಟ್ಟು ಮಾಡ್ಕೋಬೇಕಾಗತ್ತೆ. ಪ್ರತಿ ತಿಂಗಳು ಯಾಕೆ ದುಡ್ಡು ಕಟ್ ಆಗ್ತಾ ಇದೆ ಅನ್ನೋ ಒಂದು ವಿಚಾರ ನಿಮ್ಮ ಗಮನಕ್ಕೂ ಸಹ ಬರೋದಿಲ್ಲ. ಸುಲಿಗೆ ಮಾಡ್ತಾ ಇದ್ದಾರೆ ಇವರು ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ನಿಮ್ಮ ಒಂದು ತಿಂಗಳ ಅವಶ್ಯಕತೆ ಇಲ್ಲ, ನಿಮ್ಮ ಒಂದು ಈ ಒಂದು ಸಬ್ಸ್ಕ್ರಿಪ್ಷನ್ ಅವಶ್ಯಕತೆ ಇಲ್ಲ, ನಾವು ನೋಡಂಗಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಬಂತ ಬರ್ತಪ್ಪ ಅಂತಂದ್ರೆ ಇಮಿಡಿಯೇಟ್ಲಿ ಆಗಿ ಆ ಒಂದು ಸಬ್ಸ್ಕ್ರಿಪ್ಷನ್ ಅನ್ನೋದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸಪೋಸ್ ನೀವು ಕ್ಯಾನ್ಸಲ್ ಮಾಡಿಲ್ಲ ಅಂತಂದ್ರೆ ಅದು ಮುಂದಿನ ತಿಂಗಳಕ್ಕೆ ಕಂಟಿನ್ಯೂ ಆಗೋ ಸಂಭವ ಜಾಸ್ತಿ ಇರ್ತೈತಿ. ಇದರಿಂದ ನಿಮಗೆ ದುಡ್ಡು ನಷ್ಟ ಆಗೋ ಸಂಭವ ಜಾಸ್ತಿ ಇರ್ತೈತಿ. ಆದ ಕಾರಣ ನಿಮ್ಮ ಪ್ಲಾನ್ ಇನ್ನೇನು ಮುಗಿತೈತಿ ಅನ್ನೋ ಒಂದು ವಿಚಾರಕ್ಕೆ ಬ ನಿಮ್ಮ ಗಮನಕ್ಕೆ ಬಂತು, ಒಂದು ದಿನ ಇರೋ ಮುಂಚೆನೇ ಅನ್ನೋ ಒಂದು ಸಬ್ಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಮಾಡಿಬಿಡಿ. ಇದರಿಂದ ನಿಮ್ಮ ದುಡ್ಡು, ನಿಮ್ಮ ಹಣ ಉಳಿತಾಯ ಆಗೋ ಉಳಿತಾಯ ಆಗ್ತೈತಿ ಹೊರತು ನಷ್ಟ ಆಗೋದಿಲ್ಲ. ಇದನ್ನು ಸ್ವಲ್ಪ ಮನದಟ್ಟು ಮಾಡ್ಕೋಬೇಕಾಗಿದೆ ವಿನಂತಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.